ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Karthik Shekar Acharya. ವಿಡಿಯೋ ನೋಡಿದ ತಕ್ಷಣ ಅನ್ಸಿರ್ಬೋದು, ಏನಪ್ಪ ಇವ್ರು ಹೆಂಡತಿ ಹಾವನ್ನ ಹಿಡ್ಕೊಂಡಿದಾರಂತ. ಇಷ್ಟು ದಿವಸ ನಾನು ಹಾವನ್ನ ಹಿಡ್ಕೊಳ್ತಿದ್ರೆ, ಆದರೆ ಈಗ ನನ್ನ ಹೆಂಡತಿ ಸಹ ಹಾವನ್ನ ಹಿಡ್ಕೊಂಡಿದ್ದಾಳೆ. ಅದರಲ್ಲೂ ಒಂದಿಷ್ಟು ಭಯ ಇಲ್ದಿರ ಅಷ್ಟೊಂದು ಧೈರ್ಯವಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾಳೆ ಅಂತಂದರೆ ನಿಜವಾಗ್ಲೂ ಎಲ್ಲರ ಜೊತೆಗೆ ನಾನು ಮೆಚ್ಚಬೇಕಾಗಿದ್ದೇನೆ. ಫಸ್ಟು ಮದುವೆ ಆಗಿದ್ದ ಹೊಸದ್ರಲ್ಲಿ ನಾನು ಹಾವನ್ನ ಹಿಡಿತೀನಿ ಅಂತಂದ್ರೆ ನನ್ನ ಬೈತಿದ್ಲು, ಹಾವನ್ನ ಹಿಡಿಬೇಡ, ಹಾವನ್ನ ಹಿಡಿಬೇಡ ಅಂತ, ಹಾವನ್ನ ಹಿಡಿಯೋದಕ್ಕೆ ಹೋಗ್ಬೇಡ, ಅವನ್ನ ರೆಸ್ಕ್ಯೂ ಮಾಡಬೇಡ ಅಂತ. ಆದರೆ ನಾನು ಹೇಳ್ತಿದ್ದ ಕಾರಣದಿಂದ ಏನಾದ್ರು ಮಾಡ್ಕೊಂಡೋಗು ನಿನ್ನಿಷ್ಟ ಅಂತ ಬೈತಿದ್ಲು. ಆದರೆ ಈಗ ನೋಡ್ತಿದ್ರೆ ಅವಳಿಗೂ ಒಂದಿಷ್ಟು ಭಯ ಇಲ್ದಿರೋ ರೀತಿ ಅದನ್ನು ಹಾವನ್ನ ಹಿಡಿದು ಅದನ್ನು ಬ್ಯಾಗ್ ಹಾಕ್ತಿದ್ದಾಳೆ. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ಅದ್ರ ಜೊತೆಗೆ ನನ್ನ ಮಗ ಸಹ ಭಯ ಬಿಡಲ್ಲ ಈಗ, ಅಷ್ಟು ಧೈರ್ಯವಾಗಿ ನನ್ನ ಮಗನೂ ಹಿಡ್ಕೊಳ್ತಾನೆ, ನಮ್ಮ ವೈಫ್ ಸಹ ಹಿಡ್ಕೊತಾರೆ. ನನಗೆ ಬಂದಿರೋ ಧೈರ್ಯ ಅಂತಂದರೆ ನಮ್ಮಮ್ಮ ಹಿಡ್ಕೊತಾರೆ. ಅದೊಂದು ಚಿಕ್ಕ ವಯಸ್ಸಿಂದ ನಾನು ನೋಡ್ತಿದ್ದಂಗೆ ನಮ್ಮ ಮಾವ ಹಿಡಿತಿದ್ರು. ಅದ್ರ ಜೊತೆಗೆ ನಮ್ಮಮ್ಮ ಸಹ ಒಂದಿಷ್ಟು ಭಯ ಇಲ್ದಿರೋ ಹಾವನ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ಹಾಗಾಗಿ ಅದನ್ನೇ ನಾನು ಫಾಲೋ ಮಾಡ್ಕೊಂಡು ಬಂದು ಈಗ ನಾನು ಸಹ ಹಾವನ್ನ ರೆಸ್ಕ್ಯೂ ಮಾಡೋ ಹಾಗಾಗಿದೆ. ಈಗ ರೆಸ್ಕ್ಯೂ ಮಾಡೋದನ್ನ ಮತ್ತು ರಿಲೀಸ್ ಮಾಡೋದನ್ನ ನೋಡಿ. ಎಲ್ಲಿದೆ ನೋಡಿದ್ರೆ ಏನವಂತ? ಯಾರು ಸೀಮೆಣ್ಣೆ ಎಲ್ಲ ಹಾಕಿದ್ದೀರಾ? ಹಾಂ,
ಸೀಮೆಣ್ಣೆ ಮಾಮೂಲಿ ಇತ್ತು ನಮ್ಮ ಮುಂಚೆ.
ಏನಣ್ಣ?
ಇಲ್ಲ ಇಲ್ಲ, ಸೀಮೆಣ್ಣೆ వేసిందారంట పిస్తనాయలు.
ಅಲ್ಲ, ಸೀಮೆಣ್ಣೆ ಎಲ್ಲ ಹಾಕ್ಬಿಟ್ಟಿದ್ದೀರಾ? ಅಲ್ಲ, ಹಾಕ್ಬಾರ್ದು ನಂಗೆಲ್ಲ. ನಡೀರಿ ಆ ಕಡೆ.
ఇవేసింది ఎవరు? పిస్తనాయలు వేసింది, పిస్తనాయలు. అదే చేరిపోతే
ತುಂಬ ದೊಡ್ಡದು. ಸೀಮೆಣ್ಣೆ ಎಲ್ಲ ಹಾಕ್ಬಾರ್ದಣ್ಣ. ಆದರೆ ಇದ್ರ ಮೇಲೆ ಬಿದ್ದಿಲ್ಲ, ಈ ಕಡೆ ಹಾಕಿದ್ರಿ ನೀವು ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲಿ. ಸೊ ಲಿಂಕ್ಸ್, ತುಂಬ ದೊಡ್ಡದಾದಂತಹ ಒಂದು ರ್ಯಾಟ್ ಸ್ನೇಕು ಸ್ಟೇರ್ ಕೇಸ್ ಕಡೆ ಇದನ್ನ ರೆಸ್ಕ್ಯೂ ಮಾಡಕ್ಕೆ ಬಂದೆ. ಮೋರ್ ದೆನ್ 8 ಫೀಟ್ ಇದೆ, 8-9 ಫೀಟ್ ಇದೆ. ಹೌದು, ಜೇರ್ಪೋತ್ ಅಂತಾರೆ ಇದನ್ನು, ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತಾರೆ, ಕನ್ನಡದಲ್ಲಿ ಕೇರಿ ಹಾವು ಅಂತಾರೆ. ಮನೆ ಏನಮ್ಮ ಇದು? ರ್ಯಾಟ್ ಸ್ನೇಕಾ?
ಇಲ್ಲ ಇಲ್ಲ.
ಉಂಟು ಮಗನೇ? ಏನಪ್ಪ ಅದು? ಹಾ? ಹಾ? ಮಗ ಮಗ ಉಂಟಪ್ಪ. ಇದು ಹೆಂಗ್ ಲಾಕ್ ಮಾಡ್ಕೊಡುತ್ತಂದ್ರೆ ಫುಲ್ ಗಟ್ಟಿಯಾಗಿ ಲಾಕ್ ಮಾಡ್ಕೊಂಡ್ಬಿಡುತ್ತೆ.
ಕಾಲು ಲಾಕ್ ಮಾಡ್ಕೊಳ್ಳೋದು.
ಅದು ಕಚ್ಚಲ್ಲ.
ಕಚ್ಚುತ್ತೆ, ಆದರೆ ವಿಷ ಇರಲ್ಲ. ಸೊ ಜನರ ಜೊತೆ ಜಾಸ್ತಿ ಜನಗಳಿರೋ ಜಾಗದಲ್ಲಿ ಓಡಾಡಿರುತ್ತಲ್ವಾ, ಸೊ ಅಂಥ ಹಾವು ಸಡನ್ ಕಚ್ಚಕ್ಕೆ ಹೋಗಲ್ಲ. ಸೊ ನೋಡಿರುತ್ತೆ.
ಕೈಗೆ ನೋಡಿ ಹೆಂಗೆ ಲಾಕ್ ಮಾಡ್ತಾ ಇದೆ ಅದು.
ಮತ್ತೆ ಯಾವಾಗೂ ಜನನೇ ನೋಡಿರಲ್ಲ, ಎಲ್ಲ ಔಟ್ಸೈಡ್ ಇರುತ್ತೆ ನೋಡಿ, ಕಂಪ್ಲೀಟ್ ವೈಲ್ಡಲ್ಲಿ. ಅಂತಹ ಹಾವು ಮುಟ್ಟಿದ ತಕ್ಷಣ ಕಚ್ಬಿಡುತ್ತೆ ಈ ಕೇರಿ ಹಾವು. ಇವಾಗ ಇಲ್ಲಾಂದ್ರೆ ಜನಗಳೆಲ್ಲ ಓಡಾಡ್ತಾ ಇರ್ತಾರೆ, ಅದಕ್ಕೆ ಅಭ್ಯಾಸ ಆಗ್ತಿರುತ್ತೆ. ಅದನ್ನ ಮುಟ್ಟಿದಾಗ ಏನು ಮಾಡೋಕ್ಕೋಗಲ್ಲ. ಮುಟ್ಟಿ ಏನು ಮಾಡಲ್ಲ ಇದು ಹಾವನ್ನ. ಮುಟ್ತೀರಾ? ಮುಟ್ಟಿ ಏನಾಗಲ್ಲ. ಇಲ್ಲಿ ಕಡೆ ಏನಿಲ್ಲ ಮುಟ್ಟಿ. ನಾವು ವಿಷ ಇರೋ ಹಾವನ್ನೆಲ್ಲ ಮುಟ್ಸಕ್ಕೆ ಕೊಡಲ್ಲ. ಇದು ನಾನ್ ವೆನಮಸ್ ಸ್ನೇಕ್. ಅಮ್ಮ
ಎಷ್ಟು ದೊಡ್ಡದು?
ಬಿಚ್ಚದು
ನೋಡಿ ಎಷ್ಟು ಗಟ್ಟಿ ಹಿಡಿದ.
ತಗೊಂಡು ಕೈ ಕಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನಮ್ಮ ವೈಫು ಫಸ್ಟ್ ಭಯ ಪಡ್ತಿದ್ರು, ಈಗ ಅವಳು ಭಯ ಪಡಲ್ಲ, ಆರಾಮಾಗಿ ಹಿಡ್ಕೊಂತಾಳೆ.
ಎಲ್ಲ ಟ್ರೈನಿಂಗ್ ಕೊಟ್ಬಿಟ್ಟಿದ್ದೀರಾ?
ಹಾಂ, ಪ್ರಾಣಿಗಳು ಬಿಡಿಸಿ. ಇದನ್ನ ಕೇರಿ ಹಾವು ಅಂತಾರಮ್ಮ.
ಹಲೋ,
ಕೆಲವ್ರು ಅಂತಾರೆ ಇದು ತೋಕೆಲ್ ಹೊಡೆದ್ರೆ ಬಾಲ ಕಾಲ್ ಕಟ್ಟಾಕ್ಬಿಡುತ್ತೆ, ವಿಷ ಜಾಸ್ತಿ ತೋಕೆಲ್ ಅಂತೆಲ್ಲ.
ಬರ್ತಾ ಇದ್ದೀನಿ.
ಸೊ ಯಾವುದೇ ರೀತಿ ವಿಷ ಇರಲ್ಲ ಇದರಲ್ಲಿ, ಓಕೆನಾ? ತೋಕೆಲ್ ಹೊಡೆದ್ರು ವಿಷ ಇಲ್ಲ, ಕಚ್ಚಿದ್ರು ವಿಷ ಇರಲ್ಲ, ಓಕೆನಾ? ಏನ್ ತೊಂದರೆ ಇಲ್ಲ. ಈ ಹಾವು ರೈತರಿಗೆ ತುಂಬಾ ಉಪಕಾರಿಯಾದಂತಹ ಹಾವು ಇದು. ರ್ಯಾಟ್ ಸ್ನೇಕ್ ಅಂತಾರೆ. ಜಾಸ್ತಿ ಕೆರೆಗಳಲ್ಲಿ, ಹೊಲಗಳಲ್ಲಿ ಅಲ್ಲಿ ಇಲ್ಲಿ ಇರ್ತದೆ. ದಾರಿ ಗೊತ್ತಾಗಲ್ಲ, ಮನೆಗಳ ಹತ್ರ ಇಲಿ ಇರುತ್ತೆ ಅಂತ ಬಂದ್ಬಿಟ್ಟಿರುತ್ತೆ ಅಷ್ಟೇ. ನಾಗರವಲ್ಲ, ಜೇರ್ಪೋತ್ ಅಂತೀವಲ್ಲ ಅದೇನೆ.
ಜೇರ್ಪೋತು.
ಹಾಯ್ ಡಾರ್ಲಿಂಗ್ಸ್, ಈಗ ತಾನೇ ರೆಸ್ಕ್ಯೂ ಮಾಡಿದಂಥ ಹಾವನ್ನ ಇಲ್ಲಿ ರಿಲೀಸ್ ಮಾಡೋಂತ ಬಂದಿದ್ದೀವಿ. ಸೊ ನನ್ನ ವೈಫು ರಿಲೀಸ್ ಮಾಡ್ದಲ್ಲ ಅದನ್ನ. ಬಿಡ್ತೇಜು. ಓ, ಗಾಡಿ ಕೆಳಕ್ಕೆ ಹೋಗ್ತೈತದು.
ಮನೆ ಕರ್ಕೊಂಡು ಹೋಗೋಣ ಅಂತ.
<laughs> ಎಲ್ಲೈತದು? ತುಂಬ ದೊಡ್ಡದು. ತೇಜು, ಒಂದೆರಡು ಮಾತುಗಳು.
ಸೊ ಫಸ್ಟ್ ಎಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ಹೆದರ್ಕೊಂತ ಇದ್ದೆ, ಹಾವು ರೆಸ್ಕ್ಯೂ ಮಾಡ್ತಾರೆ ಅಂದಾಗೆಲ್ಲ, ಲೈಕ್ ಹಾವೆಲ್ಲ ರೆಸ್ಕ್ಯೂ ಮಾಡ್ತಾರೆ ಮಾಡಬೇಡಿ ಅಂತಲೂ ಹೇಳಿದ್ದೆ. ಇನ್ಮೇಲೆ ಬಿಟ್ಬಿಡಿ, ಮದುವೆ ಆದಮೇಲೆ ಭಯ ಆಗುತ್ತೆ, ಹಾವು ಮುಟ್ಟೋದೆಲ್ಲ ಸಖತ್ ಭಯ ಆಗ್ತಾಯಿತ್ತು ನನಗೆ. ಸೊ ಹೆಂಗೆ ಮುಟ್ಟೋದು, ಅವೆಲ್ಲ ಬೇಡ, ಕಚ್ಚಿದ್ರೆ ಹೇಗೆ ಅಂತ ಅಂದ್ಬಿಟ್ಟು ಮದುವೆ ಆದಾಗೆಲ್ಲ, ಮದುವೆ ಆದಮೇಲೆ ಮುಟ್ಟಬೇಡಿ ಅಂತೆಲ್ಲ ಹೇಳ್ತಾ ಇದ್ದೆ, ಇನ್ಮೇಲೆ ರೆಸ್ಕ್ಯೂ ಮಾಡೋಕೆ ಹೋಗಬೇಡಿ ಅಂತ. ಸೊ ಅದಾದಮೇಲೆ ಸ್ವಲ್ಪ ದಿವಸ ಬಿಟ್ಬಿಟ್ಟಿದ್ರು ನನಗೋಸ್ಕರ.
ಸ್ವಾಮಿ
ಆಮೇಲೆ ಮದುವೆ ಆದಮೇಲೆ ಯಾಕೆ ಅದು ಒಂದು ಅನಿಮಲ್ಸ್ನ ಸೇವ್ ಮಾಡೋ ಥರನೇ ಅಲ್ವಾ ಅಂತ ಅಂದ್ಬಿಟ್ಟು ರೆಸ್ಕ್ಯೂ ಮಾಡಿ ಅಂತ ಹೇಳಿದೆ. ಅವ್ರಿಗೆಲ್ಲ ಏನೋ ಕನಸು ಗಿನ್ಸು ಎಲ್ಲ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ಅಂತ ಹೋಗ್ಲಿ ರೆಸ್ಕ್ಯೂ ಮಾಡಿ ಅಂತ ಹೇಳಿದೆ. ಸೊ ಅವತ್ತಿಂದ ತಿರ್ಗಾ ಸ್ಟಾರ್ಟ್ ಮಾಡಿಕೊಂಡ್ರು. ಇವಾಗ ಎಷ್ಟೋ ತುಂಬ ಎಷ್ಟಾಗಿದೆ ರೀ?
ತುಂಬ, ಒಂದು ಮೋರ್ ದೆನ್ 15,000.
ಹಾಂ, 15,000 ಸ್ನೇಕ್ಸ್ನ ರೆಸ್ಕ್ಯೂ ಮಾಡಿಬಿಟ್ಟಿದ್ದಾರೆ. ಇವಾಗ ಇವಾಗ ನನಗೂ ಭಯ ಇಲ್ದಿರೋ ಸ್ನೇಕ್ಸ್ನ ರೆಸ್ಕ್ಯೂ ಮಾಡೋದು ನಾನು ಕಲಿತಾ ಇದ್ದೀನಿ. ಅಂದರೆ ಲೈಕ್ ನಾನ್ ವೆನಮಸ್ ಸ್ನೇಕ್ಸ್ನೆಲ್ಲ ನಾನು ರೆಸ್ಕ್ಯೂ ಮಾಡ್ತೀನಿ. ನೋಡ್ತಿರ್ಬೋದು, ಇವಾಗ ರ್ಯಾಟ್ ಸ್ನೇಕ್ನ ರೆಸ್ಕ್ಯೂ ಮಾಡಿದೆ. ಇದು ತುಂಬ ನೇಚರ್ ಫ್ರೆಂಡ್ಲಿ ಸ್ನೇಕ್ ಅಂತಲೇ ಹೇಳ್ಬೋದು, ಕಚ್ಚೋದಕ್ಕೆಲ್ಲ ಹೋಗೋದಿಲ್ಲ. ಸೊ ಇವಾಗ ನಾನು ಹಿಡಿತಿದ್ದೀನಿ, ನನ್ನ ಮಗನೂ ಹಿಡಿತಾನೆ, ಅವನು ಇಟ್ಕೊಂಡು ಎಲ್ಲ ಆಟ ಆಡೋದೆಲ್ಲ ಮಾಡ್ತಾನೆ. ಸೊ ಇವತ್ತು ನಾನು ಸ್ನೇಕ್ ರೆಸ್ಕ್ಯೂ ಮಾಡಿದ್ದಾಗಿದೆ. ಅದನ್ನು ಬಿಟ್ಟಿದ್ದು ನೋಡಿದ್ದೀರಾ, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಮುಂದಿನ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Love you all darlings.